ತಪಸ್ಸು ಕಾಲದ ನಾಲ್ಕನೆಯ ಗುರುವಾರ. ಮೊದಲನೆಯ ವಾಚನ. ವಿಮೋಚನಾ ಕಾಂಡದಿಂದ ವಾಚನ. ಸರ್ವೇಶ್ವರ ಮೋಶೆಗೆ, ನೀನು ಕೂಡಲೇ ಬೆಟ್ಟದಿಂದ ಇಳಿದು ಹೋಗು. ಈಜಿಪ್ಟಿನಿಂದ ನೀನು ಕರೆದು ತಂದ ನಿನ್ನ ಜನರು ಕೆಟ್ಟು ಹೋದರು. ನಾನು ಅವರಿಗೆ ಆಜ್ಞಾಪಿಸಿದ ಮಾರ್ಗವನ್ನು ಇಷ್ಟು ಬೇಗನೆ ತೊರೆದು ಬಿಟ್ಟು ತಮಗೇ ಲೋಹದ ಹೋರಿ ಕರುವನ್ನು ಮಾಡಿಸಿಕೊಂಡು ಅದಕ್ಕೆ ಅಡ್ಡ ಬಿದ್ದು ಬಲಿಗಳನ್ನರ್ಪಿಸಿ, ಇಸ್ರಾಯೇಲರೇ ನೋಡಿ, ನಿಮ್ಮನ್ನು ಈಜಿಪ್ಟಿನಿಂದ ಕರೆದು ತಂದ ದೇವರು ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಈ ಜನರ ಸ್ವಭಾವ ನನಗೆ ಗೊತ್ತಿದೆ. ಇವರು ನನ್ನ ಆಜ್ಞೆಗೆ ಬಗ್ಗದ ಹಠಮಾರಿಗಳು. ಆದ ಕಾರಣ ನೀನು ನನಗೆ ಅಡ್ಡ ಬರಬೇಡ. ನನ್ನ ಕೋಪಾಗ್ನಿ ಉರಿಯಲಿ, ಅವರನ್ನು ಸುಟ್ಟು ಭಸ್ಮ ಮಾಡುವೆನು. ಬಳಿಕ ನಿನ್ನಿಂದಲೇ ಬೇರೆ ಒಂದು ದೊಡ್ಡ ಜನಾಂಗ ಉದಯಿಸುವಂತೆ ಮಾಡುವೆನು ಎಂದು ಹೇಳಿದರು. ಆಗ ಮೋಶೆ ತನ್ನ ದೇವರಾದ ಸರ್ವೇಶ್ವರನನ್ನು ಹೀಗೆಂದು ಬೇಡಿಕೊಂಡನು. ಸ್ವಾಮಿ ಸರ್ವೇಶ್ವರ, ಮಹಾಶಕ್ತಿಯಿಂದಲೂ ಭುಜಬಲದಿಂದಲೂ ತಾವೇ ಈಜಿಪ್ಟಿನಿಂದ ಬಿಡಿಸಿದ ತಮ್ಮ ಪ್ರಜೆಯ ಮೇಲೆ ಕೋಪಾಗ್ನಿ ಕಾರಬಹುದೇ? ಈಜಿಪ್ಟಿನವರು ತಮ್ಮ ವಿಷಯದಲ್ಲಿ ಸರ್ವೇಶ್ವರನು ಕೇಡು ಮಾಡಬೇಕೆಂಬ ಉದ್ದೇಶದಿಂದಲೇ ಇಸ್ರಾಯೇಲರನ್ನು ಇಲ್ಲಿಂದ ಕರೆದುಕೊಂಡು ಹೋದದ್ದು, ಅವರನ್ನು ಬೆಟ್ಟಗುಡ್ಡಗಳಲ್ಲಿ ಸಾಯಿಸಿ ಇಳೆಯಲ್ಲಿ ಉಳಿಯದಂತೆ ನಿರ್ಮೂಲ ಮಾಡಬೇಕೆಂದೇ ಅವರನ್ನು ಕರೆದುಕೊಂಡು ಹೋದದ್ದು ಎಂದು ಆಡಿಕೊಳ್ಳುವುದಕ್ಕೆ ಎಡೆ ಮಾಡಿಕೊಳ್ಳಬೇಕೇ? ತಾವು ಕೋಪಾಗ್ನಿಯನ್ನು ಬಿಟ್ಟು ತಮ್ಮ ಪ್ರಜೆಗೆ ಕೇಡು ಮಾಡಬೇಕೆಂಬ ಮನಸ್ಸನ್ನು ಮಾರ್ಪಡಿಸಿಕೊಳ್ಳಿ. ತಮ್ಮ ದಾಸರಾದ ಅಬ್ರಹಾಂ, ಇಸಾಕ್ ಹಾಗೂ ಯಾಕೋಬರನ್ನು ನೆನಪಿಗೆ ತಂದುಕೊಳ್ಳಿ. ತಾವು ತಮ್ಮ ಜೀವದಾಣೆ ಪ್ರಮಾಣ ಮಾಡಿ ಅವರಿಗೆ, ನಾನು ನಿಮ್ಮ ಸಂತತಿಯನ್ನು ಹೆಚ್ಚಿಸಿ ಆಕಾಶದ ನಕ್ಷತ್ರಗಳಷ್ಟು ಅಸಂಖ್ಯವಾಗಿ ಮಾಡುವೆನು. ನಾನು ಸೂಚಿಸಿರುವ ಈ ಪ್ರದೇಶಗಳನ್ನೆಲ್ಲ ನಿಮ್ಮ ಸಂತತಿಯವರಿಗೆ ಕೊಡುವೆನು ಮತ್ತು ಅವರು ಈ ನಾಡನ್ನು ಶಾಶ್ವತವಾಗಿ ಸ್ವಾಧೀನದಲ್ಲಿಟ್ಟುಕೊಳ್ಳುವರು ಎಂದು ತಾವು ಮಾತು ಕೊಡಲಿಲ್ಲವೇ ಎಂದನು. ಆಗ ಸರ್ವೇಶ್ವರ ತಮ್ಮ ಪ್ರಜೆಗಳಿಗೆ ಮಾಡುವೆನೆಂದು ಹೇಳಿದ ಕೇಡಿನ ಬಗ್ಗೆ ಮನಸ್ಸನ್ನು ಮಾರ್ಪಡಿಸಿಕೊಂಡರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಶ್ಲೋಕ. ಮರೆಯಬೇಡೆನ್ನನು ಪ್ರಭು ನಿನ್ನ ಪ್ರಜೆಗೆ ದಯೆ ತೋರುವಾಗ.
ಹೋರೇಬಿನಲ್ಲಿ ಮಾಡಿದರು ಬಸವನನ್ನು, ಆರಾಧಿಸಿದರು ಆ ಎರಕದ ಶಿಲೆಯನ್ನು, ಈ ಪರಿ ತೊರೆದು ಬಿಟ್ಟರು ತಮ್ಮ ಮಹಿಮಾ ದೇವರನ್ನು, ಆರಿಸಿಕೊಂಡರು ಹುಲ್ಲು ತಿನ್ನುವ ಬಸವನ ವಿಗ್ರಹವನ್ನು. ಶ್ಲೋಕ. ಮರೆಯಬೇಡೆನ್ನನು ಪ್ರಭು ನಿನ್ನ ಪ್ರಜೆಗೆ ದಯೆ ತೋರುವಾಗ. ಮರೆತು ಬಿಟ್ಟರವರು ತಮ್ಮ ಮುಕ್ತಿದಾತ ದೇವನನ್ನು, ಈಜಿಪ್ಟಿನಲ್ಲಾತ ಎಸಗಿದ ಮಹತ್ ಕಾರ್ಯಗಳನ್ನು, ಹಾಮಾನಾಡಿನಲ್ಲಿ ಮಾಡಿದ ಅದ್ಭುತಗಳನ್ನು, ಕೆಂಗಡಲ ಬಳಿ ನೋಡಿದ ಘೋರ ಕೃತ್ಯಗಳನ್ನು. ಶ್ಲೋಕ. ಮರೆಯಬೇಡೆನ್ನನು ಪ್ರಭು ನಿನ್ನ ಪ್ರಜೆಗೆ ದಯೆ ತೋರುವಾಗ. ಎಂತಲೇ ಸಂಹರಿಸುವೆ ಎನ್ನಲು ಪ್ರಭು ಅವರನ್ನು ಆಪ್ತ ಮೋಶೆಯು ಮಧ್ಯಸ್ಥನಾಗಿ ಬಂದನು, ಸಂಹರಿಸಿದಂತೆ ಶಮನಗೊಳಿಸಿದನ ಕೋಪವನ್ನು. ಶ್ಲೋಕ. ಮರೆಯಬೇಡೆನ್ನನು ಪ್ರಭು ನಿನ್ನ ಪ್ರಜೆಗೆ ದಯೆ ತೋರುವಾಗ. ಘೋಷಣೆ. ದೇವರ ವಾಕ್ಯವಾದ ಪ್ರಭು ಯೇಸುವೆ, ನಿಮಗೆ ಸದಾ ಮಹಿಮೆ ಸಲ್ಲಲಿ. ನಿಮ್ಮ ಮಾತುಗಳು ಪ್ರಭು ಆತ್ಮ ಮತ್ತು ಜೀವವಾಗಿವೆ. ನಿಮ್ಮ ಜೀವವನ್ನು ಈಯುವ ನುಡಿ ಇರುವುದು ತಮ್ಮಲ್ಲೇ. ದೇವರ ವಾಕ್ಯವಾದ ಪ್ರಭು ಯೇಸುವೆ, ನಿಮಗೆ ಸದಾ ಮಹಿಮೆ ಸಲ್ಲಲಿ.
ಯೋವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಯಹೂದ್ಯರನ್ನು ಉದ್ದೇಶಿಸಿ ಹೀಗೆಂದರು, ನನ್ನ ಪರವಾಗಿ ನಾನೇ ಸಾಕ್ಷಿ ನೀಡಿದರೆ ನನ್ನ ಸಾಕ್ಷಿಗೆ ಬೆಲೆ ಇರದು. ನನ್ನ ಪರವಾಗಿ ಸಾಕ್ಷಿ ನೀಡುವಾತನು ಇನ್ನೊಬ್ಬನಿದ್ದಾನೆ. ಆತನು ನೀಡುವ ಸಾಕ್ಷ್ಯಕ್ಕೆ ಬೆಲೆಯಿದೆ ಎಂದು ನಾನು ಬಲ್ಲೆ. ನೀವೇ ಯೋವಾನನ ಬಳಿಗೆ ದೂತರನ್ನು ಕಳುಹಿಸಿದ್ದೀರಿ. ಆತನು ಸತ್ಯವನ್ನು ಕುರಿತು ಸಾಕ್ಷಿ ಹೇಳಿದ್ದಾನೆ. ನನಗೆ ಮಾನವ ಸಾಕ್ಷಿ ಬೇಕೆಂದು ಅಲ್ಲ, ಆದರೆ ಇದನ್ನೆಲ್ಲ ನಿಮ್ಮ ಉದ್ಧಾರಕ್ಕೆಂದು ನಾನು ಹೇಳುತ್ತಿದ್ದೇನೆ. ಯೋವಾನನು ಉಜ್ವಲವಾಗಿ ಉರಿಯುವ ದೀಪದಂತೆ ಇದ್ದನು. ಆ ಬೆಳಕಿನಲ್ಲಿ ನೀವು ಸ್ವಲ್ಪ ಕಾಲ ನಲಿದಾಡಿದ್ದೀರಿ. ಯೋವಾನನು ನೀಡಿದ ಸಾಕ್ಷ್ಯಕ್ಕಿಂತಲೂ ಮಿಗಿಲಾದ ಸಾಕ್ಷ್ಯ ನನಗುಂಟು. ನಾನು ಸಾಧಿಸುತ್ತಿರುವ ಸುಕೃತ್ಯಗಳೇ, ಅಂದರೆ ಪಿತನು ನನಗೆ ಮಾಡಿ ಮುಗಿಸಲು ಕೊಟ್ಟ ಕಾರ್ಯಗಳೇ, ನಾನು ಪಿತನಿಂದ ಬಂದವನೆಂದು ನನ್ನ ಪರವಾಗಿ ಸಾಕ್ಷಿ ನೀಡುತ್ತವೆ. ನನ್ನನ್ನು ಕಳುಹಿಸಿದ ಪಿತನೇ ನನ್ನ ಪರವಾಗಿ ಸಾಕ್ಷಿ ನೀಡಿದ್ದಾರೆ. ನೀವಾದರೂ ಅವರ ಧ್ವನಿಯನ್ನು ಎಂದೂ ಕೇಳಿಲ್ಲ, ಅವರ ದರ್ಶನವನ್ನು ಎಂದೂ ಕಂಡಿಲ್ಲ.
ಅವರ ಸಂದೇಶ ನಿಮ್ಮಲ್ಲಿ ನೆಲೆಸಿಲ್ಲ, ಏಕೆಂದರೆ ಅವರು ಕಳಿಸಿದವನಲ್ಲಿ ನೀವು ವಿಶ್ವಾಸವಿಡಲಿಲ್ಲ. ಪವಿತ್ರ ಗ್ರಂಥದಲ್ಲೇ ನಿತ್ಯ ಜೀವ ಲಭಿಸುವುದೆಂದು ಭಾವಿಸಿ ನೀವು ಅದನ್ನು ಪರಿಶೀಲಿಸಿ ನೋಡುತ್ತೀರಿ. ಆ ಗ್ರಂಥವು ಸಹ ನನ್ನ ಪರವಾಗಿ ಸಾಕ್ಷಿ ಹೇಳುತ್ತದೆ. ಆದರೂ ನಿತ್ಯ ಜೀವವನ್ನು ಪಡೆಯುವುದಕ್ಕಾಗಿ ನನ್ನ ಬಳಿಗೆ ಬರಲು ನಿಮಗೆ ಇಷ್ಟವಿಲ್ಲ. ನಾನು ಮನುಷ್ಯರಿಂದ ಬರುವ ಗೌರವವನ್ನು ಅರಸುವುದಿಲ್ಲ. ದೇವರ ಮೇಲೆ ನಿಮಗೆ ಪ್ರೀತಿ ಇಲ್ಲವೆಂದು ನಾನು ಚೆನ್ನಾಗಿ ಬಲ್ಲೆ. ನಾನು ಬಂದಿರುವುದು ಪಿತನ ಹೆಸರಿನಲ್ಲೇ, ಆದರೂ ನೀವು ನನ್ನನ್ನು ಬರಮಾಡಿಕೊಳ್ಳುವುದಿಲ್ಲ. ಬೇರೊಬ್ಬನು ತನ್ನ ಸ್ವಂತ ಹೆಸರಿನಲ್ಲಿ ಬಂದವನೆಂದರೆ ಅಂಥವನನ್ನು ನೀವು ಬರಮಾಡಿಕೊಳ್ಳುತ್ತೀರಿ. ಕಾರಣ, ದೇವರಿಂದ ಸಿಗುವಂಥ ಗೌರವವನ್ನು ಅರಸದೆ ನಿಮ್ಮ ನಿಮ್ಮಲ್ಲೇ ಪರಸ್ಪರ ಗೌರವವನ್ನು ಬಯಸುತ್ತೀರಿ. ಹೀಗಿರುವಲ್ಲಿ ನಿಮ್ಮಲ್ಲಿ ವಿಶ್ವಾಸ ಮೂಡಲು ಹೇಗೆ ತಾನೇ ಸಾಧ್ಯ? ಪಿತನ ಮುಂದೆ ನಾನು ನಿಮ್ಮನ್ನು ಅಪಾದಿಸುತ್ತಿರುವೆನೆಂದು ಎಣಿಸಬೇಡಿ. ಅಪಾದಿಸುವವನು ಒಬ್ಬನಿದ್ದಾನೆ, ಆತನೇ ನೀವು ಆಶ್ರಯಿಸಿಕೊಂಡಿರುವ ಮೋಶೆ. ಮೋಶೆಯಲ್ಲಿ ನಿಮಗೆ ವಿಶ್ವಾಸ ಇದ್ದಿದ್ದರೆ ನನ್ನಲ್ಲಿ ವಿಶ್ವಾಸ ಇಡುತ್ತಿದ್ದಿರಿ, ಏಕೆಂದರೆ ಆತನು ಬರೆದಿದ್ದು ನನ್ನನ್ನು ಕುರಿತೇ. ಆತನು ಬರೆದುದರಲ್ಲಿ ನಿಮಗೆ ನಂಬಿಕೆ ಇಲ್ಲವೆಂದ ಮೇಲೆ ನನ್ನ ಮಾತಿನಲ್ಲಿ ನಿಮಗೆ ಹೇಗೆ ನಂಬಿಕೆ ಹುಟ್ಟಿತು? ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಈ ಬದುಕಿನ ಬರವಣಿಗೆ ನಿನ್ನದೇ ಓ ಪ್ರಭುವೇ, ಈ ಹೃದಯದ ಸಿರಿವಂತಿಕೆ ನೀನೇ ಓ ಗುರುವೇ.
ಈ ಮೈ ಮನ ಒಂದಾಗಲಿ, ನಿನ್ನ ಗುಡಿ ಸೇರಿ ಬಲಿಯಾಗಲಿ. ಈ ಮೈ ಮನ ಒಂದಾಗಲಿ, ನಿನ್ನ ಗುಡಿ ಸೇರಿ ಬಲಿಯಾಗಲಿ. ನನ್ನ ತಪಸ್ಸನ್ನು ಸ್ವೀಕರಿಸೋ, ನಿನ್ನ ಮಡಿಲಲ್ಲೇ ಸುಖಗೊಳಿಸೋ. ಈ ಬದುಕಿನ ಬರವಣಿಗೆ ನಿನ್ನದೇ ಓ ಪ್ರಭುವೇ, ಈ ಹೃದಯದ ಸಿರಿವಂತಿಕೆ ನೀನೇ ಓ ಗುರುವೇ. ಈ ಮೈ ಮನ ಒಂದಾಗಲಿ, ನಿನ್ನ ಗುಡಿ ಸೇರಿ ಬಲಿಯಾಗಲಿ. ಈ ಮೈ ಮನ ಒಂದಾಗಲಿ, ನಿನ್ನ ಗುಡಿ ಸೇರಿ ಬಲಿಯಾಗಲಿ. ನನ್ನ ತಪಸ್ಸನ್ನು ಸ್ವೀಕರಿಸೋ, ನಿನ್ನ ಮಡಿಲಲ್ಲೇ ಸುಖಗೊಳಿಸೋ. ಈ ಬದುಕಿನ ಬರವಣಿಗೆ ನಿನ್ನದೇ ಓ ಪ್ರಭುವೇ. ಬದುಕಿನ ಹೊಸಿಲಲ್ಲಿ ಬಂಗಾರ ಬಿತ್ತಿ ಬೆಳೆದೆ, ಹಸಿರಿನ ಮಡಿಲಲ್ಲಿ ಮಲ್ಲಿಗೆ ಮಳೆಗರೆದೆ, ಮುಗಿಲಿನ ಮಲ್ಲಿಗೆಯ ಕಲ್ಲಾಗಿ ಅರಳಿಸಿದೆ, ಮುಗಿಲಿನ ಮಲ್ಲಿಗೆಯ ಕಲ್ಲಾಗಿ ಅರಳಿಸಿದೆ. ನನ್ನ ನೋವು ನಲಿವು ಮುಗಿಯದ ಸಹನೆಯು ಶಿಲುಬೆಯ ಮೌನವು ಸ್ವೀಕರಿಸೋ ಪ್ರಭುವೇ. ಈ ಬದುಕಿನ ಬರವಣಿಗೆ ನಿನ್ನದೇ ಓ ಪ್ರಭುವೇ, ಈ ಹೃದಯದ ಸಿರಿವಂತಿಕೆ ನೀನೇ ಓ ಗುರುವೇ. ತಂದೆಯ ಕರಗಳಿಗೆ ನಿನ್ನನ್ನೇ ಅರ್ಪಿಸಿದೆ, ನಿನ್ನಯ ಸಮರ್ಪಣೆಗೆ ನನ್ನನ್ನೇ ನಾ ನೀಡುವೆ. ಋಣಾನುಬಂಧದ ಹೊರೆಯಿಂದು ಹಗುರಾಗಲಿ, ಋಣಾನುಬಂಧದ ಹೊರೆಯಿಂದು ಹಗುರಾಗಲಿ. ನನ್ನ ತಮಸ್ಸು ತಪಸ್ಸು ಎಂದಿಗೂ ಅಳಿಯದ ಒಲವಿನ ನೆನಪುಗಳ ಸ್ವೀಕರಿಸೋ ಪ್ರಭುವೇ. ಈ ಬದುಕಿನ ಬರವಣಿಗೆ ನಿನ್ನದೇ ಓ ಪ್ರಭುವೇ. ಈ ಹೃದಯದ ಸಿರಿವಂತಿಕೆ ನೀನೇ ಓ ಗುರುವೇ. ಈ ಮೈ ಮನ ಒಂದಾಗಲಿ, ನಿನ್ನ ಗುಡಿ ಸೇರಿ ಬಲಿಯಾಗಲಿ. ಈ ಮೈ ಮನ ಒಂದಾಗಲಿ, ನಿನ್ನ ಗುಡಿ ಸೇರಿ ಬಲಿಯಾಗಲಿ. ನನ್ನ ತಪಸ್ಸನ್ನು ಸ್ವೀಕರಿಸೋ, ನಿನ್ನ ಮಡಿಲಲ್ಲೇ ಸುಖಗೊಳಿಸೋ. ಈ ಬದುಕಿನ ಬರವಣಿಗೆ ನಿನ್ನದೇ ಓ ಪ್ರಭುವೇ.